ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Welcome to food nectar. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ಇವತ್ತು ನಾವು ರಾಗಿಯಲ್ಲಿ ಒಂದು ಸ್ವೀಟ್ ರೆಸಿಪಿನ ಟ್ರೈ ಮಾಡೋಣ. ಇದು ಬೇಸಿಗೆ ಕಾಲದಲ್ಲಿ ದೇಹಕ್ಕೂ ತಂಪನ್ನು ನೀಡುತ್ತೆ, ಹಾಗೆ ಅಧಿಕ ಕ್ಯಾಲ್ಶಿಯಮನ್ನು ಹೊಂದಿರೋದ್ರಿಂದ ನಮ್ಮ ಮೂಳೆಗಳನ್ನು ಸಹ ಗಟ್ಟಿಯಾಗಿರುವಂತೆ ನೋಡಿಕೊಳ್ಳುತ್ತೆ. ನೋಡಿ, ರಾಗಿಯನ್ನು ಮೊದಲೇ ಶುದ್ಧ ಮಾಡಿಕೊಂಡು ಒಂದು ಐದರಿಂದ ಆರು ಸರಿ ನೀಟಾಗಿ ತೊಳ್ಕೊಬೇಕು. ನಾನು ಇಲ್ಲಿ ರಾಗಿಯನ್ನು ಹತ್ತು ಗಂಟೆಗಳ ಕಾಲ ನೆನೆಸಿದ್ದೀನಿ. ಇಲ್ಲಿ ಒಂದು ಬಟ್ಲಷ್ಟು ರಾಗಿನ ತಗೊಂಡಿದ್ದೀನಿ ನೋಡಿ. ಇದಕ್ಕೆ ನಾವು ರಾಗಿನ ನೆನೆಸಿರ್ತಕ್ಕಂಥ ನೀರನ್ನು ಒಂದು ಬಟ್ಲು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಬಟ್ಲು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಟೋಟಲ್ ಎರಡು ಬಟ್ಲು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊ ಬರಬೇಕಾಗಿರತ್ತೆ. ಇಲ್ಲಿ ನಾವು ರಾಗಿಯಿಂದ ಹಾಲನ್ನು ತಗೋಬೇಕಾಗಿರತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು. ಒಂಚೂರು ಹೊಟ್ಟು ಏನು ಇದರಲ್ಲಿ ಇರಬಾರ್ದು. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಕಿವುಚ್ಕೊತ ನಂತರ ಒಂದು ಎರಡು ಬಟ್ಲಷ್ಟು ನೀರನ್ನು ಸೇರಿಸ್ಕೊಂಡು ಮತ್ತೆ ಇದನ್ನು ಈ ರೀತಿ ಹಾಲನ್ನು ತಗೊಳ್ಳಿ. ಟೋಟಲ್ ನಾಲ್ಕು ಬಟ್ಲಷ್ಟು ನೀರನ್ನು ಸೇರಿಸ್ಕೊಳ್ಳಿ ರಾಗಿ ಹಾಲು ತಗೊಳ್ಳುವಾಗ. ನಾನಿಲ್ಲಿ ಇದನ್ನು ಎರಡು ಸತಿ ಸೋಸ್ಕೊತಾ ಇದ್ದೀನಿ. ನಂತರ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಈ ಹಾಲನ್ನು ಅದರಲ್ಲಿ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಸೋಸ್ಕೋಬೇಕಾಗಿರತ್ತೆ. ಫಸ್ಟೇ ಬಟ್ಟೆಯಲ್ಲಿ ಸೇರಿಸ್ಬಿಟ್ರೆ ಇದು ಚೆನ್ನಾಗಿ ಸೋಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಕಷ್ಟ ಆಗುತ್ತೆ. ಈ ರೀತಿ ಮಾಡಿ ಈಸಿ ಆಗುತ್ತೆ. ನೋಡಿ, ಈ ಮಿಕ್ಕಿರೋದನ್ನೆಲ್ಲ ಆಚೆ ಬಿಸಾಕಿದ್ರೆ ಪಕ್ಷಿ ಅಥವಾ ಇಲಿಗಳು ತಿನ್ಕೊಳ್ಳುತ್ತೆ. ಇವಾಗ ರಾಗಿ ಹಾಲು ಸಿದ್ಧವಾಗಿದೆ, ಇದನ್ನು ಸೈಡ್ಗೆ ಇಟ್ಕೊಳ್ಳಿ. ನಂತರ ರಾಗಿ ಎಷ್ಟು ತಗೊಂಡಿದ್ರೋ ಅದೇ ಬಟ್ಲಲ್ಲಿ ಒಂದು ಬಟ್ಲಷ್ಟು ಕೊಬ್ಬರಿನ ತಗೊಂಡಿದ್ದೀನಿ. ನಂತರ ಇದಕ್ಕೂ ಎರಡು ಬಟ್ಲಷ್ಟು ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇದನ್ನು ಸಹ ಈ ರೀತಿ ಒಂದು ಎರಡು ಬಟ್ಲಷ್ಟು ನೀರನ್ನು ಸೇರಿಸ್ಕೊತ ಚೆನ್ನಾಗಿ ಕಿವುಚ್ಕೊಂಡು ಚೆನ್ನಾಗಿ ಬಟ್ಟೆಯಲ್ಲಿ ಸೇರಿಸ್ಕೊಂಡು ಈ ರೀತಿ ಕೊಬ್ಬರಿ ಹಾಲನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಟೋಟಲ್ ನಾಲ್ಕು ಬಟ್ಲಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಮೆಜರ್ಮೆಂಟು ತುಂಬ ಮುಖ್ಯವಾಗಿರುತ್ತೆ, ನೋಡ್ಕೊಳ್ಳಿ. ರಾಗಿ ರುಬ್ಕೊಳ್ಳುವಾಗ ನಾಲ್ಕು ಬಟ್ಲು, ಕೊಬ್ಬರಿಗೆ ನಾಲ್ಕು ಬಟ್ಲು, ಟೋಟಲ್ ಎಂಟು ಬಟ್ಲು ನೀರನ್ನು ಸೇರಿಸ್ಕೊಂಡು ಈ ಎರಡು ಹಾಲನ್ನು ಒಂದು ದೊಡ್ಡ ಬಟ್ಲಿಗೆ ಸೇರಿಸ್ಕೊಂಡು, ಹಾಗೆ ರಾಗಿ ಯಾವುದ್ರಲ್ಲಿ ಯಾವ ಬಟ್ಲಲ್ಲಿ ತಗೊಂಡಿರ್ತೀವೋ ಅದೇ ಬಟ್ಲಲ್ಲಿ ಬೆಲ್ಲನೂ ಸಹ ಎರಡು ಬಟ್ಲನ್ನು ಸೇರಿಸ್ಕೊಂಡು ನಾವು ಮಂದ ಉರಿಯಲ್ಲಿ ಇದು ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು.
ನೋಡಿ, ಇದು ಪ್ರೋಸೆಸ್ ಎಲ್ಲ ಮುಗಿಯೋಷ್ಟ್ರೊಳಗಡೆ ಒನ್ ಅವರ್ ತಗೊಳ್ಳುತ್ತೆ. ಇದನ್ನು ಮಂದ ಉರಿಯಲ್ಲಿ ಕೈ ಬಿಡ್ದಿರ ತಳ ಅಂಟದಿರ ನೀಟಾಗಿ ಕಲಸ್ಕೊತಾ ಇದ್ದರೆ ಇದು ಈ ರೀತಿ ಗಟ್ಟಿಯಾಗ್ತಾ ಬರುತ್ತೆ. ನೋಡಿ, ಇವಾಗ ಒಂದು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಂದು ಎರಡು ನಿಮಿಷಗಳ ಕಾಲ ಕುದಿಸ್ಕೊಂಡ ನಂತರ ಎರಡು ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು ಒಂದು ಚಿಟಿಕೆ ಹಾಗೂ ಏಲಕ್ಕಿ ಪುಡಿನ ಸೇರಿಸ್ಕೊಂಡಿದ್ದೀನಿ. ಆ ಕ್ಲಿಪ್ ಮಿಸ್ ಆಗಿದೆ, ನೀವು ಸೇರಿಸ್ಕೊಳ್ಳಿ. ಪ್ಲೇಟ್ಗೆ ಒಂಚೂರು ಇದನ್ನು ಸೇರಿಸ್ಕೊಂಡು ತಣ್ಣಗಾಗೋಗ್ಬಿಡಿ. ಅದನ್ನು ಮುಟ್ಟಿ ನೋಡಿದ್ರೆ ತಳ ಬಿಡ್ತಾಯಿದ್ರೆ ಇದು ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ನಾವು ಒಂದು ಪ್ಲೇಟ್ಗೆ ತುಪ್ಪನ ಸಹ ಸವರ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀರಿ. ನೋಡಿ, ಇವಾಗ ಇದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಎರಡು ಪ್ಲೇಟ್ಗೆ ಸೇರಿಸ್ಕೊತಾ ಇದ್ದೀನಿ. ನೀವು ತುಂಬ ದಪ್ಪಕ್ಕೆ ಬೇಕಾಗಿದ್ದರೆ ನೀವು ಒಂದೇ ಪ್ಲೇಟಲ್ಲಿ ಸೇರಿಸ್ಕೋಬಹುದು. ಇದನ್ನು ನಾವು ಒಂದು ಗಂಟೆಗಳ ಕಾಲ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನಾವು ಒಂದು ಚಾಕುಗೆ ತುಪ್ಪನ ಸವರ್ಕೊಂಡು ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನೋಡಿ, ಮುಟ್ಟಿದ್ರೆ ಹಾಗೆ ಜಾರೋ ಥರ ರಾಗಿ ಹಾಲ್ಬಾಯಿ ರೆಡಿಯಾಗಿದೆ. ವೀಕ್ಷಕರೇ, ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.